Let them be part of the administration. ಅದು ಬ್ರಿಟಿಷ್ ಕನ್ವಿನ್ಸ್ ಆಗುತ್ತೆ. ಆದರೆ ಕಾಂಗ್ರೆಸ್ ಅವರು ಒಪ್ಪೋದಿಲ್ಲ, ಅದನ್ನ ಭಾಳ ಗದ್ದಲ ಮಾಡ್ತಾರೆ. ಸೈಮನ್ ಗೋ ಬ್ಯಾಕ್ ಅಂತೇಳಿ ಗಲಾಟೆಗಳೆಲ್ಲ ಮಾಡ್ತಾರೆ. ಅವರೆಲ್ಲ ತಿರುಗಾಡ್ಕೊಂಡು ಹೋಗಿ ಇದು ಇಲ್ಲಿ ತೀರ್ಮಾನ ಆಗೋದಿಲ್ಲ ಅಂತೇಳಿ ಲಂಡನ್ನಲ್ಲಿ ಸಭೆ ಕರೀತಾರೆ. ಅದೇ ರೌಂಡ್ ಟೇಬಲ್ ಕಾನ್ಫರೆನ್ಸ್, ದುಂಡು ಮೇಜಿನ ಸಭೆ. ಆ ದುಂಡು ಮೇಜಿನ ಸಭೆಗೆ ಬ್ರಿಟಿಷರು ಎಲ್ಲ ಪ್ರತಿನಿಧಿಗಳನ್ನು ಕರೀತಾರೆ. ಕಾಂಗ್ರೆಸ್ನ ಪರವಾಗಿ ಗಾಂಧೀಜಿನ ಕರೀತಾರೆ, ಅಥವಾ ಯಾರಾದ್ರು ಕರೀರಿ ಅಂತ ಹೇಳಿದ್ರೆ ಕಾಂಗ್ರೆಸ್ ಅವರು ಬರೋದಿಲ್ಲ, ಬಾಯ್ಕಾಟ್ ಮಾಡ್ತಾರೆ. ಮಹಾರಾಜರ ಪರವಾಗಿ gayakvadmaharajರು ಹೋಗ್ತಾರೆ. ಹಾಗೆ ಕ್ರಿಶ್ಚಿಯನ್ರ ಪರವಾಗಿ ಸರ್ ಹೆನ್ರಿ ಗಿಡ್ನೆ ಹೋಗ್ತಾರೆ. ಇಂಡಿಯನ್ ಕ್ರಿಶ್ಚಿಯನ್ಸ್ ಪರವಾಗಿ panirselvam ಅಂತ ಹೋಗ್ತಾರೆ. ಹಾಗೆ ಸಿಖ್ಖರ ಪರವಾಗಿ ಒಬ್ಬರು, ಅವ್ರ ಹೆಸರು ಮರ್ತೋಗಿದೆ, ಒಬ್ಬ sardharjji ಹೋಗ್ತಾರೆ. ಮುಸಲ್ಮಾನರ ಪರವಾಗಿ ಆಗಾ ಖಾನ್ ಅವರು ಹೋಗ್ತಾರೆ. ಹಾಗೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹಾಗೂ ravbahadhursrinivas ಅವ್ರನ್ನ ಶೆಡ್ಯೂಲ್ ಕಾಸ್ಟ್ ಪರವಾಗಿ ಅಲ್ಲಿ ಕರೆಸ್ತಾರೆ. ಇದು ಕಾಂಗ್ರೆಸ್ ಅವರಿಗೆ ಭಾಳ ಕಸಿವಿಸಿ ಉಂಟು ಮಾಡುತ್ತೆ. ಇಡೀ ಭಾರತೀಯರ ಪ್ರತಿನಿಧಿ ನಾವು ಅಂದಮೇಲೆ ಭಾರತೀಯರನ್ನ ಯಾಕೆ ನೀವು ಡಿವೈಡ್ ಮಾಡ್ತೀರಾ ಅಂತ ಬ್ರಿಟಿಷ್ ಕೇಳ್ತಾರೆ. ಭಾರತೀಯರನ್ನ ಡಿವೈಡ್ ಮಾಡೋಕೆ ನಾವೆಲ್ಲಿ ಮಾಡ್ತೀವಿ? ಮೊದಲೇ ಡಿವೈಡ್ ಆಗಿದ್ರಲ್ಲ ನೀವು, ನಿಮ್ಮನ್ನ ಯಾರು ಡಿವೈಡ್ ಮಾಡಬೇಕು? ಇಲ್ಲಿ ಎಲ್ಲಿದೆ ಹೇಳಿ? ಊರು ಕೇರಿ ಒಂದಾಗಿರೋ ಜಾಗ ಎಲ್ಲಿದೆ? ಇಲ್ಲಿ ಊರು ಬೇರೆ, ಕೇರಿ ಬೇರೆ ಇದೆ. ಹಂಗಾಗಿ ಕೇರಿ ಜನರ ಕೋರಿಕೆಗಳು, ಅವರ ಆಸ್ಪಿರೇಷನ್ಸು ಪ್ರತ್ಯೇಕ ಇದೆ. ಅವ್ರನ್ನ ನೀವು ಪ್ರತಿನಿಧಿಸೋಕ್ಕಾಗೋದಿಲ್ಲ. ಅದೇ ರೀತಿ ಅವ್ರು ನಿಮ್ಮನ್ನು ಪ್ರತಿನಿಧಿಸೋಕ್ಕಾಗೋದಿಲ್ಲ. ಹಂಗಾಗಿ ಅವ್ರನ್ನ ಸಪ್ರೇಟಾಗಿ ಕರಿತೀವಿ, ನಿಮ್ಮನ್ನು ಸಪ್ರೇಟಾಗಿ ಕರಿತೀವಿ. ಬಟ್ ಕಾಂಗ್ರೆಸ್ ಅವ್ರು ಬರೋದಿಲ್ಲ. ಬಾಬಾ ಸಾಹೇಬ್ ಅಟೆಂಡ್ ಮಾಡ್ತಾರೆ, ಉಳಿದವ್ರು ಎಲ್ಲರೂ ಅಟೆಂಡ್ ಮಾಡ್ತಾರೆ. ಅಲ್ಲಿ ಏನು ತೀರ್ಮಾನ ತಗೊಳಕ್ಕಾಗಲ್ಲ. ಎರಡನೇ ಸಭೆಗೆ ಅದು ಮುಂದೂಡಲ್ಪಡ್ತದೆ. ಎರಡನೇ ಸಭೆಗೆ ಸ್ಟ್ರಿಕ್ಟ್ ವಾರ್ನಿಂಗ್ ಕಳಿಸ್ತಾರೆ ಅವರು. ಈ ಸಭೆಗೆ ನೀವು ಬರಲಿಲ್ಲ ಅಂದರೆ ನಿಮ್ಮ ಆಬ್ಸೆನ್ಸಲ್ಲೇ ನಾವು ತೀರ್ಮಾನ ತಗೋಬೇಕು ಅಂತ ಹೇಳಿದಾಗ ಆಗ ಗಾಂಧೀಜಿನ ಸೆಲೆಕ್ಟ್ ಮಾಡಿ ಅಲ್ಲಿ ಕಳಿಸ್ತಾರೆ. ಸೊ ಫ್ರಮ್ the beginning ಅಲ್ಲೇ ಚರ್ಚೆ ಆಗೋದು, ಘರ್ಷಣೆ ಆಗೋದು ಒಂದೇ ವಿಚಾರಕ್ಕೆ. ಗಾಂಧೀಜಿ ಸ್ಟ್ರಿಕ್ಟ್ ಆಗಿ ಮೊದಲಿತ್ತಲ್ಲ ಅದೇ ಸಿಸ್ಟಮ್ ಇರಲಿ, ಇವರೇನಿದ್ದಾರೆ ಯಾರು ಅನ್ಟಚಬಲ್ಸ್, ಈಗ ನಾವು ಶೆಡ್ಯೂಲ್ ಕಾಸ್ಟ್ ಟ್ರೈಬ್ ಅಂತೇಳಿ ಅವಾಗಿದ್ದು untouchables and tribals and animist ಅಂತ ಕರೀತಾ ಇದ್ರು ಅವ್ರನ್ನ. ಇವ್ರಿಗೇನು ಕೊರತೆಗಳಿದೆ ಅದೆಲ್ಲ ನಾವು ನಮ್ಮ ಸರ್ಕಾರದಲ್ಲಿ ನಾವು ಅಧಿಕಾರಕ್ಕೆ ನಮ್ಮ ಕೈಗೆ ಸ್ವಾತಂತ್ರ್ಯ ಸಿಕ್ಕಿದಾಗ ನಾವು ಅದನ್ನೆಲ್ಲ ಪರಿಹಾರ ಮಾಡ್ತೀವಿ. ಅವರ ಹಸಿವಿಗೆ, ಅನಕ್ಷರತೆಗೆ ಎಲ್ಲದಕ್ಕೂ ನಮ್ಮ ಹತ್ರ ಪರಿಹಾರ ಇದೆ, ನಾವು ಅದನ್ನ ಮಾಡ್ತೀವಿ ಅಂತ ಹೇಳ್ತಾರೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಪರಿಹಾರ ಕೊಟ್ಟು ಇದೆಲ್ಲ ತೀರಿಸುವಂಥದ್ದಲ್ಲ. ಮಿಸ್ಟರ್ ಗಾಂಧಿ ಅವರೊಂದು ಉದಾಹರಣೆ ಕೊಡ್ತಾರೆ. ಐರ್ಲೆಂಡಲ್ಲಿ ಇಡೀ ಐರ್ಲೆಂಡ್ ಒಟ್ಟಾಗಿರಲಿ ಅಂತೇಳಿ ಐರ್ಲೆಂಡ್ನ ನಾಯಕರೆಲ್ಲ ಕೆಲವರು ಹೋರಾಟ ಮಾಡ್ತಾ ಇರ್ತಾರೆ. ಅಂದರೆ ಅವರು ಅಭಿಯಾನ ಶುರು ಮಾಡಿರ್ತಾರೆ. ಆದರೆ ಪ್ರಾಟೆಸ್ಟೆಂಟ್ಸ್ ಏನು ಹೇಳ್ತಾರೆ ಅಂದ್ರೆ, ನಾವು ಪ್ರಾಟೆಸ್ಟೆಂಟ್ಸ್ ನಮಗೆ ಸಪ್ರೇಟ್ ಕೊಡ್ರಿ, ನಮ್ಮ ಪ್ರತ್ಯೇಕವಾಗಿ ಒಂದು ಭೂಭಾಗನ ಕೊಡಿ, ಪ್ರತ್ಯೇಕ ಅಡ್ಮಿನಿಸ್ಟ್ರೇಷನ್ ನಮ್ದು ಅಂತ. ಅವ್ರ ಲೀಡರ್ ಕಾರ್ಲ್ಸನ್ ಅಂತೇಳಿ.
ಕಾರ್ಲ್ಸನ್ ಬಂದು ಇದನ್ನ ಹೇಳ್ತಾರೆ, ನಮ್ಮ ಅಸ್ತಿತ್ವನೇ ಬೇರೆ, ನಾವೇ ಬೇರೆ, we have separate identity, we don't want to be part of you ಅಂತ. ಆಗ ಅದರ ನಾಯಕ, ಐರ್ಲೆಂಡ್ ನಾಯಕ ಏನು ಹೇಳ್ತಾನೆ, ನೀನು ಏನು ಬೇಕಾದರೂ ಸೇಫ್ ಗಾರ್ಡ್ಸ್ ಕೇಳಿ ಕೊಡ್ತೀನಿ ನಾನು, ಪರಿಹಾರ ಉಪಾಯಗಳು, ಆದರೆ let us have united Ireland ಅಂತ ಹೇಳ್ತಾರೆ. ಆ ಕಾರ್ಲ್ಸನ್ ಏನು ಹೇಳ್ತಾರೆ ಅಂದ್ರೆ, damn your safeguards, we do not want to be ruled by you. ನೀನು ಸೇಫ್ ಗಾರ್ಡ್ಸ್ ಯಾಕೆ ಕೊಡ್ತಾ ಇದೆಯಾ? Because we are facing grievances. Grievances ಯಾಕಿದೆ? Because you are ruling us, we are not ruling ourselves. ನಾವು ನಮ್ಮನ್ನ ಆಳ್ತಾ ಇಲ್ಲ, ಹಾಗಾಗಿ ನಮಗೆ ಈ ಎಲ್ಲ ಸಮಸ್ಯೆಗಳಿದೆ. ಸಮಸ್ಯೆಗಳು ಯಾಕೆ ಬಂತು ಅಂತ ಹೇಳಿದ್ರೆ, ನೀವು ಆಳ್ತಾ ಇದ್ದೀರಾ, ನಾವು ಆಳಿಸ್ಕೋತಾ ಇದ್ವಿ, ಅದರ ಪರಿಣಾಮ ಇದು. ನೀವು ಪರಿಣಾಮಕ್ಕೆ ಔಷಧಿ ಕೊಡೋಕೆ ಹೋಗ್ತಾ ಇದ್ದೀರಾ, ಪರಿಣಾಮಕ್ಕೆ ಔಷಧಿ ಕೊಡೋದ್ರಿಂದ ಯಾವ ಪ್ರಯೋಜನ ಆಗೋದಿಲ್ಲ. ನೀವು ಇದರ ಮೂಲಕ್ಕೆ, ಈ ರೋಗಕ್ಕೇನೆ ಔಷಧಿ ಕೊಡ್ರಿ, ಆ ಬ್ಯಾಕ್ಟೀರಿಯಾಗೆ ನೀವು ನಾಶ ಮಾಡಬೇಕು. ಅಧಿಕಾರ ಹೀನತೆ ಇದೆಯಲ್ಲ, ಅದೇ ಎಲ್ಲದಕ್ಕೂ ಕಾರಣ ಅಂತ ಹೇಳ್ತಾರೆ. ಇದೇ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೋಟ್ ಮಾಡಿ ಹೇಳ್ತಾರೆ, ನಾವಿನ್ನು ಕಾರ್ಲ್ಸನ್ ಹೇಳ್ದಂಗೆ ಹೇಳ್ತಾ ಇಲ್ಲ, ಆದರೆ ಹೇಳ್ತೀವಿ ಅನ್ನೋ ಸೂಚನೆ ಕೊಡ್ತಾರೆ. ನಮಗೆ ಅಧಿಕಾರದಲ್ಲಿ ಪಾಲು ಕೊಡಿ, ನಮ್ಮ ಪಾಲು ಕೊಡಿ ಅಂತ ಕೇಳ್ತಾ ಇದೀವಿ, ಪ್ರತ್ಯೇಕ ಅಧಿಕಾರ ಬೇಕಂತ ಕೇಳ್ತಾ ಇಲ್ಲ ನಾವು. ಇದನ್ನ ಅರ್ಥ ಮಾಡ್ಕೊಳ್ಳಿ. ಅಷ್ಟರ ಮಟ್ಟಿಗೆ ನಾವು ಸೌಜನ್ಯಶೀಲರಾಗಿದ್ದೀವಿ. ಗಾಂಧೀಜಿಗೆ ಅದು ಒಂದು ರೀತಿ ಎಚ್ಚರಿಕೆ ಅದು. ಆಗ ಬ್ರಿಟಿಷರು ಬಾಬಾ ಸಾಹೇಬ್ರು ಕೇಳ್ತಾರೆ, ಸರಿ ಅಂತ ಹೇಳಿದ್ಮೇಲೆ ಆಗ ಗಾಂಧೀಜಿ ಅನಿವಾರ್ಯವಾಗಿ ಇಲ್ಲ, ನಾನು ಇದನ್ನ ಒಪ್ಕೊಳ್ಳೋದಿಲ್ಲ ಹಾಗೀಗೆ ಅಂತೆಲ್ಲ ಮಾತಾಡ್ತಾರೆ. ಆದರೆ ಬಾಬಾ ಸಾಹೇಬರಿಗೆ ಮುಸಲ್ಮಾನರು ಸಪೋರ್ಟ್ ಮಾಡ್ತಾರೆ, ಆಗಾ ಖಾನ್ ಅವರು. ಆಗ ಗಾಂಧೀಜಿಯವರು ಸ್ವಲ್ಪ ಟೈಮ್ ಕೇಳ್ತಾರೆ, ನನಗೆ ಸ್ವಲ್ಪ ಸಮಯ ಕೊಡಿ ಅಂತೇಳಿ. ಸಮಯ ಕೇಳಿ ಒಂದು ಏಳೆಂಟು ದಿನ ಆದಮೇಲೆ ಕೂತ್ಕೊಂಡು ಮಾತಾಡೋಣ ಅಂತ ಎಲ್ಲರೂ ತಿಳ್ಕೊತಾರೆ. ಆದರೆ ಅವ್ರು ಮಾತಾಡಬೇಕಂತ ಇರೋದಿಲ್ಲ. ಅವರು ಹೇಗಾರು ಮಾಡಿ ಬಾಬಾ ಸಾಹೇಬ್ರನ್ನ ಫೇಲ್ ಮಾಡ್ಬೇಕಂತಿರ್ತಾರೆ. ಅವ್ರ ನೆಟ್ಟಿಗೆ ಮುಸಲ್ಮಾನ್ ಲೀಡರ್ಗಳ ಹತ್ರ ಹೋಗಿ ಕುರಾನ್ ಇಟ್ಕೊಂಡು ಹೋಗಿ, ನಿಮ್ಮ ಎಲ್ಲ ಕೋರಿಕೆಗಳನ್ನು ನಾನು ಬೆಂಬಲಿಸ್ತೀನಿ, ನೀವು ಯಾವುದೇ ಕಾರಣಕ್ಕೆ ಅಂಬೇಡ್ಕರ್ ಅವರಿಗೆ ಬೆಂಬಲಿಸಬೇಡ್ರಿ ಅಂತ ಹೇಳ್ತಾರೆ. ಅವ್ರು ಬೈದು ಕಳಿಸ್ತಾರೆ. ಡಾಕ್ಟರ್ ಅಂಬೇಡ್ಕರ್ ಕೇಳ್ತಾರೆ, ಸರಿಯಾಗಿದೆ, ನೀವ್ಯಾಕೆ ಇಂಥ ನೀಚ ಕೆಲಸ ಮಾಡ್ತೀರ ಅಂತ ಬೈದು ಕಳಿಸ್ತಾರೆ. ಆಮೇಲೆ ಇವರು ಏನು ಬಾಲ ಸುಟ್ಟ ಬೆಕ್ಕ ಥರ ವಾಪಸ್ ಬರ್ತಾರೆ. 8 ದಿನ ಆದಮೇಲೆ ಏನು ಚರ್ಚೆ ಮಾಡಿದ್ರೆ ಚರ್ಚೆನೇ ಮಾಡಿಲ್ಲ. ಮತ್ತೇನಂದ್ರೆ ಅದೇನೇ ಆಗಲಿ, ಬೇಕಾದ್ರೆ ನೀವು ಇನ್ನೂ 100 ವರ್ಷ ಆಡ್ರಿ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬರದಿದ್ರೆ ಪರವಾಗಿಲ್ಲ, ಆದರೆ ಯಾವ ಕಾರಣಕ್ಕೂ ನಾವು ಅಸ್ಪೃಶ್ಯರಿಗೆ, ಅನ್ಟಚಬಲ್ಸ್ಗೆ ನಾವು ಪ್ರತ್ಯೇಕವಾದ ಮತದಾನದ ಹಕ್ಕನ್ನು ಕೊಡೋಕ್ಕೆ ಸಾಧ್ಯ ಇಲ್ಲ. ಬಾಬಾ ಸಾಹೇಬ್ ಏನು ಕೇಳ್ತಾರೆ, ನೀವು ನಮ್ಮನ್ನ ರೂಲರ್ಸ್ ಆಗಿ ಅಧಿಕಾರದಲ್ಲಿ ಪಾಲ್ಕೊಡೋಕೆ ತಯಾರಿಲ್ಲ, ಫೈನ್. ಮುಸಲ್ಮಾನರು ಹೇಗೂ ತಮ್ಮ ಲೀಡರ್ನ ತಾವು ಆಯ್ಕೆ ಮಾಡ್ಕೋತಾ ಇದ್ದಾರೆ, ಅದೇ ರೀತಿ ನಾವು ನಮ್ಮ ಲೀಡರ್ನ ನಾವು ಆಯ್ಕೆ ಮಾಡ್ಕೋತೀವಿ, ಸಪರೇಟ್ ಎಲೆಕ್ಟ್ರೇಟ್, ಇದನ್ನ ಒಪ್ಪೋದಿಲ್ಲ ಅಂತ ಹೇಳ್ತಾರೆ. ಸರಿ, ಇದು ಕಗ್ಗಂಟಾಗ್ಬಿಡುತ್ತೆ. ಆಗ ಬ್ರಿಟಿಷ್ ಒಂದು ತೀರ್ಮಾನ ತಗೋತಾರೆ, ನಾವೇ ಒಂದು ತೀರ್ಪು ಕೊಡ್ತೀವಿ, ಇದಕ್ಕೆ ನೀವು ಎಲ್ಲರೂ ಸಮ್ಮತಿಸ್ಬೇಕು, ಸೈನ್ ಹಾಕ್ರಿ ಅಂತಾರೆ. ಫಸ್ಟ್ ಸೈನ್ ಹಾಕಿದೆ ಗಾಂಧೀಜಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸೈನ್ ಮಾಡಲ್ಲ. ಯಾಕಂದ್ರೆ ಯಾರೇ ತೀರ್ಮಾನ ಕೊಟ್ಟರು ನಾನು ಹೇಳ್ದಂಗಿದ್ರೆ ಮಾತ್ರ ಅದು ಸರಿ, ಇಲ್ಲ ಅಂದ್ರೆ ನಾನು ಒಪ್ಪೋದಿಲ್ಲ ಅಂತ. ಗಾಂಧೀಜಿ ವಾಪಸ್ ಬರ್ತಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಕೇಳ್ತಾರೆ, ಏನಿಗೆ ಪರಿಹಾರ? ನೀವು ಕೇಳೋದು ಸರಿಯಾಗಿದೆ, ಆದ್ರೆ ಆತ ಬಿಡೋಲ್ಲ. ಮತ್ತೆ ಅವರು ಗದ್ದಲ ಮಾಡೋರೆ. ಅವರು ಮಾತಾಡೋದು ಭಾಳ ಹಿಂಸೆ ಎಲ್ಲ ಮಾತಾಡ್ತಾರೆ, ಆದ್ರೆ ಮಾಡೋದೆಲ್ಲ ಗದ್ದಲನೇ ಅವರು. ಆಗ ಬಾಬಾ ಸಾಹೇಬ್ ಕೊಟ್ಟಂತ ಸಲಹೆ ಏನಂತ ಹೇಳಿದ್ರೆ, ನಮ್ಮ ಪ್ರತಿನಿಧಿನ ನಾವು ಆರಿಸ್ಕೋತೀವಿ. ಗಾಂಧೀಜಿ ಏನ್ ಹೇಳ್ತಾರೆ, ಪ್ರತ್ಯೇಕ ಮತದಾನ ಪದ್ಧತಿ ಬಂದ್ರೆ ಹಿಂದೂ ಧರ್ಮ ಒಡೆದೋಗುತ್ತೆ ಅಂತ ಹೇಳಿ. ಬೇಡ, ಅವರ ಹಿಂದೂ ಧರ್ಮ ಹಾಗೆ ಇರಲಿ. ಜನರಲ್ಲೂ ಸಹಿತ ಸಾಮಾನ್ಯ ಕ್ಷೇತ್ರದಲ್ಲಿ ಓಟ್ ಹಾಕ್ತಕ್ಕ ಓಟ್ ಹಾಕಿ ನಾವು ಅಲ್ಲಿ ಅವ್ರ ಪ್ರತಿನಿಧಿನ ಆಯ್ಕೆ ಮಾಡ್ತಂದ್ರೆ ಮತ್ತೊಂದು ಓಟ್ ಕೊಡ್ರಿ, ಈ ತರ ಎರಡು ಓಟನ್ನು ಕೇಳ್ತಾರೆ. ಇದು ಬ್ರಿಟಿಷ್ ಸರಿ ಅನ್ಸುತ್ತೆ. ತಕ್ಷಣ ಅವರು ಅದನ್ನ ಮಾತಾಡಿ ಅದೊಂದು ಪ್ರಪೋಸಲ್ ರೆಡಿ ಮಾಡಿ ಪ್ರಧಾನಮಂತ್ರಿ ರಾಮ್ಸೆ ಮ್ಯಾಕ್ಡೊನಾಲ್ಡ್ ಸೈನ್ ಮಾಡಿ ಕಳಿಸ್ಬಿಡ್ತಾರೆ. ಆಗಸ್ಟ್ 17ನೇ ತಾರೀಕು 1932 ಅದು ಬಂದ್ಬಿಡ್ತು ಇಂಡಿಯಾಗೆ. ಮತ್ತೆ ಗಾಂಧೀಜಿಗೆ ಕಷ್ಟ ಆಗ್ಬಿಡ್ತದೆ. ಕಾಂಗ್ರೆಸ್ ಅವರು ಅವ್ರಿಗೆ ಬೆಂಡೆತ್ತರ ಇಟ್ಕೊಂಡು, ಅವ್ರಿಗೆ ಒಂದು ಓಟು ಕೊಡ್ದಂಗೆ ನೀನು ಏನಾದ್ರು ಮಾಳ ಅಂತ ಕಳಿಸಿ, ನೀನು ಒಂದಕ್ಕೆ ಬದಲು ಎರಡು ತಂದು ಕೊಟ್ಟಿದ್ದಿಲ್ಲ ನೀನು, ಅದೇನು ಮಾಡ್ತೀಯ ನೀನೇ ಮಾಡು ಅಂತ ಹೇಳಿ ಮುನ್ಸ್ಕೋತಾರೆ ಎಲ್ರು. ಸರಿ, ಅನಿವಾರ್ಯವಾಗಿ ಈ ಮನುಷ್ಯ ಬ್ರಿಟಿಷ್ ಮತ್ತೆ ಪತ್ರ ಬರ್ತಾ ಅವು ಚೆನ್ನಾಗಿ ಬೈದು ಕಳಿಸ್ತಾರೆ ಅಲ್ಲಿಂದ. ಸುಮ್ಮನೆ ಬಡವ್ರನ್ನ ನೀನು ಮೋಸ ಮಾಡ್ತಾ ಇದ್ದೀಯಾ, ಆ ಜನರನ್ನ ಒಳ್ಳೇದು ಮಾಡ್ತೀನಿ ಅಂತೇಳಿ ನೀನು ಮಾಡ್ತಾ ಇರೋದೆಲ್ಲ ದೋಖಾನೆ ಅಂತೇಳಿ, ನೀನು ಅದೇನು ಮಾಡ್ತೀಯ ಡಾಕ್ಟರ್ ಅಂಬೇಡ್ಕರ್ ಒಪ್ಕೊಂಡ್ರೆ ಮಾಡು ಅಂತ ಹೇಳ್ಬಿಡ್ತಾರೆ. ಸೊ ವಿಧಿ ಇಲ್ಲದೆ ಬಾಬಾ ಸಾಹೇಬ್ ಹತ್ರ ಮಾತಾಡಬೇಕು. ಆದ್ರೆ ಬಾಬಾ ಸಾಹೇಬ್ ಹತ್ರ ಬಂದು ಮಾತಾಡೋದಕ್ಕೆ ಬಿಂಕ ಬಿಗ್ಮಾನ, ನಾನು ಹೆಂಗೆ ಇಂಥ ದೊಡ್ಡ ಜಾತಿಗೆ ಸೇರಿದವನು ಅವನ ಹತ್ರ ಹೆಂಗೆ ಮಾತಾಡಲಿ ಅಂತೇಳಿ. ಕೊನೆಗೆ ಇದಕ್ಕೆ ಉಪವಾಸ ಸತ್ಯಾಗ್ರಹ ಅಂತೇಳಿ ಸಾಯ ತನಗೂ ಉಪವಾಸ ಅಂತ ಶುರು ಮಾಡ್ತಾರೆ. ಗಾಂಧೀಜಿಯವರು ಸುಮಾರು 23 ಸತಿ ಅಮರಣ ಅಂತ ಉಪವಾಸ ಮಾಡಿದ್ದಾರೆ, ಸಾಯ ತನಕ ಉಪವಾಸ. ಅವ್ರು ಒಂದು ಸತಿನೂ ಸತ್ತಿಲ್ಲ ಅವರು. ಇಲ್ಲಿನೂ ಅದೇ ಶುರು ಮಾಡ್ತಾರೆ. ಆಗಸ್ಟ್ 20 1932ಕ್ಕೆ, ಸೆಪ್ಟೆಂಬರ್ 20 1932ಕ್ಕೆ ಶುರು ಮಾಡ್ತಾರೆ. ಶುರು ಮಾಡಿದವರು ಅದನ್ನ ಮಾಡಬೇಕಾಗಿತ್ತು, ಆದರೆ ಅಷ್ಟು ಮಾಡ್ಕೊಂಡಿರಲ್ಲ. ಬೇರೆ ಬೇರೆ ರಾಯಭಾರಿಗಳನ್ನ ಕಳಿಸ್ತಾರೆ ಬಾಬಾ ಸಾಹೇಬ್ರ ಹತ್ರ. ನ್ಯಾಯವಾಗಿ ಮಾತಾಡ್ತಾರೆ, ಸಾಮದಾನ ಭೇದ ದಂಡ ಅಂತಾರೆ, ಇದು ಈ ತಂತ್ರಗಳನ್ನ ಚಾಲೂ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬ್ಲ್ಯಾಂಕ್ ಚೆಕ್ ಕೊಡ್ತಾರೆ. ಬಾಬಾ ಸಾಹೇಬ್ರು ಹೇಳ್ತಾರೆ, ನಾನೇನು ಖರೀದಿ ಮಾಡ್ತಾ ಇದ್ದೀರಾ ನೀವು? ನಿಮ್ಮ ಹತ್ರ ಬೇಕಾದಷ್ಟು ದುಡ್ಡು ಇರ್ಬೋದು, ಇಡೀ ಪ್ರಪಂಚನೇ ಕೊಂಡ್ಕೊಳ್ಳೋಷ್ಟು ದುಡ್ಡು ನಿಮ್ಮ ಹತ್ರ ಇರ್ಬೋದು, ಆದ್ರೆ ಆಕಾಶನ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ. ನಾನು ಆಕಾಶ ಇದ್ದಂಗೆ, ನನ್ನ ಕೊಂಡ್ಕೊಳ್ಳೋಷ್ಟು ರೊಕ್ಕ ಈ ಜಗತ್ತಿನಲ್ಲಿ ಯಾವನ ಹತ್ರನೂ ಇಲ್ಲ ಅಂತ ಹೇಳ್ತಾರೆ. ನೀವು ಪಟೇಲ್ರೆ, ಅವ್ರಿಗೆ ಭಾಳ ಸಿಟ್ಟು ಬರುತ್ತೆ, ಯಾಕಂದ್ರೆ ಅವ್ರು ಮೊದಲೇ ಅವರು ಜಮೀನ್ದಾರರು. ನೀನು ಕೊಂದು ಬಿಡ್ತೀನಿ ಅಂತಾರೆ. ನೀನು ಕೊಲ್ಲೋಕೆ ತಯಾರಿದ್ರೆ ನಾನು ಸಾಯಕ್ಕೆ ರೆಡಿ ಇದ್ದೀನಿ ಅಂತ ಹೇಳ್ತಾರೆ. ಸಾವು ಕಂಡ್ರೆ ಎದುರು ಕಂಡ್ರೆ ನೀವು ಎದುರಿಸ್ಬೋದು, ಸಾವಿಗೆ ರೆಡಿ ಇರೋನ್ನ ನೀವು ಹೆಂಗೆ ಎದುರಿಸ್ತೀರಾ? ರಾಜಾಜಿ ಬಂದು, ಇಲ್ಲ ನೀವು ಅಧಿಕಾರ ಕೇಳೋದು ಸರಿ ಇದೆ, ಆದ್ರೆ ಅರಿವೇ ಇಲ್ಲದ್ರೆ ಅಧಿಕಾರ ತಗೊಂಡು ಏನ್ ಮಾಡ್ತೀರಾ? ಅದಕ್ಕೆ ನಿಮ್ಮ ಜನರಿಗೆ ಅರಿವು ಕೊಡೋ ಕೆಲಸ ಮಾಡಿ. ಬಾಬಾ ಸರ್ ಕೇಳ್ತಾರೆ, ಎಷ್ಟು ವರ್ಷ ಕೊಡ್ಬೇಕು ಅರಿವು? ಅದಕ್ಕೇನೋ ಟೈಮ್ ಲಿಮಿಟ್ ಇದೆಯಾ? ಇಲ್ಲ, ಅದಕ್ಕೇನಾದ್ರೂ ನೀವು ಮಾಡ್ರಿ, ನೀವು ಈಗಲೇ ಶುರು ಮಾಡ್ರಿ, 10 ವರ್ಷ ಆಗ್ಬೋದು, 15 ವರ್ಷ ಆಗ್ಬೋದು, ಅಲ್ಲಿ ತನಕ ನಮ್ಮ ಜನ ನಿಮ್ಮ ಹತ್ರ.
ತಮ್ಮದೇ ಆದ ಸರ್ಕಾರನ ರಚನೆ ಮಾಡೋಕ್ಕೆ ಸಾಧ್ಯವಾಯಿತು. 27 ವರ್ಷ ಅವರು ಜೈಲಲ್ಲಿದ್ದಿದ್ದು ತನ್ನ ಜನರಿಗೆ ಮತದಾನದ ಹಕ್ಕನ್ನು ಪಡೆಯುವ ಸಲುವಾಗಿ ಇಷ್ಟೇ. ಕೊನೆಗೆ ಅವರು ಇನ್ನು ಈ ಮನುಷ್ಯನ ಏನು ಮಾತಾಡಿದ್ರು ಆಗೋದಿಲ್ಲ ಅಂತೇಳಿ ಬಾಬಾ ಸಾಹೇಬ್ ಹಿಂದೆ ಇದ್ದಂಥ ಅವರ ಅನುಯಾಯಿಗಳನ್ನ ಅವರು ಮಾತಾಡಿಸಿ, ನಮ್ಮ ಸರ್ಕಾರ ಬಂದರೆ ನಿಮ್ಮನ್ನ ಮಿನಿಸ್ಟರ್ ಮಾಡ್ತೀವಿ, MLA ಮಾಡ್ತೀವಿ, ಈಗ ಮಾಡ್ತಾರಲ್ಲ ಇದೇ ಥರನೇ. ಕೇವಲ ಒಂದು ವರ್ಷದಲ್ಲಿ 91ರಲ್ಲಿ ಆಫ್ರಿಕನ್ ನ್ಯಾಷನಲ್ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ನೆಲ್ಸನ್ ಮಂಡೇಲಾ ಅದರ ಅಧ್ಯಕ್ಷರಾದರು. ನೆಲ್ಸನ್ ಮಂಡೇಲಾ ಇತ್ತೀಚೆಗೆ 2016 ಅಂತ ಕಾಣುತ್ತೆ ತೀರ್ಕೊಂಡ್ರು, ಡಿಸೆಂಬರ್ ತಿಂಗಳಲ್ಲೇ ತೀರ್ಕೊಂಡ್ರು ಅವರು. ನಮಗೆ 1935ರಲ್ಲಿ ಮತದಾನದ ಹಕ್ಕು ಸಿಕ್ಕಿದ್ದು ಯಾರಿಗೆ? ಬಹುಜನರಿಗೆ. ಇಡೀ ಇಂಡಿಯಾಗಲ್ಲ, ಇಡೀ ಇಂಡಿಯಾಗೆ ಮತದಾನ ಸಿಕ್ಕಿದ್ದು ಜನರಲ್ ಆಗಿ ಹೇಳ್ತಾರೆ. ಆದರೆ 1935ಕ್ಕೆ ಮೊದಲು ಸಹಿತ ಕೆಲವರಿಗೆ ಮತದಾನದ ಹಕ್ಕಿತ್ತು. ಯಾರಿಗೆ? 5 ಎಕರೆ ಮೇಲೆ ಜಮೀನಿರ್ತಕ್ಕಂಥ ಜಮೀನ್ದಾರರಿಗೆ, ಪದವೀಧರರಿಗೆ, ಮತ್ತು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಕ್ಕಂಥ ಶ್ರೀಮಂತರಿಗೆ. ಅದು ಇನ್ನೊಂದು ರೀತಿಯಲ್ಲಿ ವರ್ಣಾಶ್ರಮ ಧರ್ಮನೇ ಅದು. ಎಲ್ಲ ಬ್ರಾಹ್ಮಣರು ಡಿಗ್ರಿ ಪಡೆದವರಿದ್ರು, ಹಾಗಾಗಿ ಅವರ ಮತದಾನದ ಹಕ್ಕಿತ್ತು. ಹಾಗೇನೆ ಎಲ್ಲ ಠಾಕೂರ್ಗಳು ಅಥವಾ ಕ್ಷತ್ರಿಯರಿಗೆ ಜಮೀನಿತ್ತು, ಹಾಗಾಗಿ ಅವ್ರಿಗೂ ಸಹಜವಾಗಿ ಮತದಾನದ ಹಕ್ಕಿತ್ತು. ಮತ್ತು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟತಕ್ಕಂಥವ್ರು ಎಲ್ಲರೂ ಸಹಿತ ವ್ಯಾಪಾರಸ್ಥರು, ಅಂದರೆ ವೈಶ್ಯರು, ಅವ್ರಿಗೆ ಮತದಾನ ಹಕ್ಕು ಸಿಕ್ತು. ಸೊ ಮತ್ತೊಮ್ಮೆ ಮೂರು ವರ್ಣಗಳಿಗೆ ಅಧಿಕಾರ ಸಿಕ್ಕಿದ್ದು ಡೆಮಾಕ್ರಸಿಯ ಒಂದು ವಿಪರ್ಯಾಸ. ಅದು ಬ್ರಿಟಿಷ್ ಕಾಲದಲ್ಲೇ ಎಲ್ಲ ಕಡೆ ಇಡೀ ಜಗತ್ತಿನಲ್ಲೇ ಡೆಮಾಕ್ರಸಿಯನ್ನು ಇನ್ನು ಪರಿಚಯ ಮಾಡಿಕೊಟ್ಟಂಥ ಆ ಸರ್ಕಾರದಲ್ಲೇ ಇದಾಗಿದ್ದು. ಆಗ ಡೆಮಾಕ್ರಸಿ ಅಂತ ಹೇಳಿದ್ರೆ ಡೆಮೋಕ್ರಸಿ, ಡೆಮೋ ಅಂದರೆ ಜನ, ಕ್ರಸಿ ಅಂದರೆ ಅಧಿಕಾರ ಅಂತೇಳಿ, ಆಡಳಿತ, ಜನರ ಆಡಳಿತ ಅಂತ ನೀವು ಕರಿತೀರಾ. ಆದರೆ ಇಲ್ಲಿ ಮೆಜಾರಿಟಿ ಜನರಿಗೆ ಆಡಳಿತದಲ್ಲಿ ಅವಕಾಶನೇ ಇಲ್ಲ, ಪಾಲುದಾರಿಕೆನೇ ಇಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1918-19ರಲ್ಲಿ ಬಂದಂಥ ಸೌತ್ ಬ್ರೋ ಕಮಿಟಿ ಮುಂದೆ ಇದನ್ನ ಪ್ರಶ್ನೆ ಕೇಳ್ತಾರೆ. ಆಗ ಏನು ಮಾಡೋದು, ಮಾನದಂಡ ಹೀಗಿದೆಯಲ್ಲ, ಈ ಮಾನದಂಡಕ್ಕೆ ಇವರು ಹೊಂದೋದಿಲ್ವಲ್ಲ ಎಲ್ರೂ. ಆಗ ಬಾಬಾ ಸಾಹೇಬ್ರು ಹೇಳ್ತಾರೆ, ಮಾನದಂಡಕ್ಕೆ ಜನ ಹೊಂದಲಿಲ್ಲ ಅಂತ ಹೇಳಿದ್ರೆ.